Hi friends, welcome to my channel Info from Bharat. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಹಾಗೂ ನೀವು ಕರಿಮಣಿ ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Colors Kannada ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಹೊಸ ಧಾರಾವಾಹಿ ಕರಿಮಣಿ ಸದ್ಯ ರೋಚಕವಾಗಿ ಸಾಗುತ್ತಿದ್ದು ದಿನೇ ದಿನೇ ವೀಕ್ಷಕರ ಕುತೂಹಲ ಹೆಚ್ಚಿಸುತ್ತಿದೆ. ವೇಗವಾಗಿ ಸಾಗುತ್ತಿರುವ ಈ ಧಾರಾವಾಹಿ ದಿನಕ್ಕೊಂದು ಟ್ವಿಸ್ಟ್ಗಳ ಮೂಲಕ ವೀಕ್ಷಕರ ಮನಗೆಲ್ಲುತ್ತಿದೆ. ಸದ್ಯ ಕರಿಮಣಿ ಧಾರಾವಾಹಿಯಲ್ಲಿ ಕರ್ಣ ಹಾಗೂ ಸಾಹಿತ್ಯಾಳ ಮದುವೆ ನಡೆಯುವ ಸಂದರ್ಭ ಎದುರಾಗಿದೆ. ಹೌದು, ಸಾಹಿತ್ಯಾಳನ್ನು ಮದುವೆಯಾಗಬೇಕಾಗಿರುವ ರಿಷಿ ಈಗಾಗಲೇ ಒಂದು ಹುಡುಗಿಗೆ ಮೋಸ ಮಾಡಿರುವ ವಿಷಯ ತಿಳಿದಿರುವ ಕರ್ಣ ಮದುವೆ ಮನೆ ತಡೆಯಲು ಮುಂದಾಗಿದ್ದಾನೆ. ಸ್ವತಃ ತಾನೇ ಮದುಮಗನಾಗಿ ಮದುವೆ ಮನೆಗೆ ಕಾಲಿಟ್ಟಿದ್ದಾನೆ. ಸದ್ಯ ಇದನ್ನು ನೋಡಿರುವ ರಿಷಿ ಶಾಕ್ ಆಗಿದ್ದಾನೆ. ಹಾಗಾದರೆ ಸಾಹಿತ್ಯ ಕೊರಳಿಗೆ ಕರ್ಣ ತಾಳಿ ಕಟ್ತಾನ ಅನ್ನೋದನ್ನು ಸದ್ಯದಲ್ಲೇ ಕಾದು ನೋಡಬೇಕಿದೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.